Hi friends, welcome back to Ramya Sachin YouTube channel. ಭಾನುವಾರದ vlog ಆಗಿರುತ್ತೆ ಇವತ್ತಿನ ದಿನ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಏನೇನು ಮಾಡಿದೆ ಅಂತ ನಾನು ಈ ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೀನಿ ನಿಮಗೆ. ನಾನಿವತ್ತು ಬ್ಲೌಸ್ ಕಟಿಂಗ್ ಮಾಡಿಟ್ಟಿದ್ದೆ, ಹೊಲಿತಾ ಇದ್ದೀನಿ. ಇದು ಬ್ಲೌಸ್ ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡಿದ್ದೆ. ತುಂಬ ದಿನದ ನಂತರ ಆಗಿತ್ತು, ಅದಕ್ಕೆ ನಮ್ಮ ಅತ್ತಿಗೆ ಮಗಳ ಫಂಕ್ಷನ್ ಅದೇ, ಹಾಗಾಗಿ ನಾನೇ ಹೊಲ್ಕೊಳ್ಳೋಣ ಬ್ಲೌಸ್ ಅಂದ್ಬಿಟ್ಟು ಹೊಲಿತಾ ಇದ್ದೀನಿ. ಬೇರೆ ಕಡೆ ಕೊಟ್ಟರೆ ಸಿಂಪಲಾಗಿ ಹೊಲಿತೀನಿ ಅಂದ್ರೂ 350ರಿಂದ 450 ರೂಪಾಯಿ ತೊಗೋತಾರೆ. ಹಾಗಾಗಿ ಯಾಕೆ ಅಲ್ಲಿ ಇಲ್ಲಿ ಕೊಡೋದು, ಟೈಮ್ ಸಿಕ್ಕಾಗ ನಾವೇ ಹೊಲ್ಕೊಳ್ಳೋಣ ಅಂತ ಹೊಲ್ಕೋತಾ ಇದ್ದೀನಿ. ಫಸ್ಟ್ ನಾನು ಟ್ರೈನಿಂಗ್ ತೊಗೊಂಡಿದ್ದೆ ಫ್ರೆಂಡ್ಸ್. ಮೆಷಿನ್ ಕೂಡ ನಾನು ತೊಗೊಂಡು 10 ಇಯರ್ಸ್ ಆಯಿತು. ಹಾಗಾಗಿ ಹೊಲಿಗೆ ನಾನು ಎಲ್ಲ ಥರ ಹೊಲಿಗೆಗಳು ಹಾಕ್ತೀನಿ. ಲೆಹೆಂಗಾ, ಡ್ರೆಸ್, ಗೌನು ಮತ್ತು ಸ್ಟಿಚಿಂಗ್, ಫಾಲ್ ಹಾಕೋದು ಎಲ್ಲ ಮಾಡ್ತೀನಿ. ಅದಾದ ನಂತರ ಮನೇಲಿ ಎಲ್ಲನೂ ಕಲ್ತಿರಬೇಕು ಫ್ರೆಂಡ್ಸ್. ಮಕ್ಕಳು, ಹೆಣ್ಮಕ್ಳು ಅಂದರೆ ಏನೇ ಇದ್ರೂ ಒಂದು ಕಲಿತ್ರೆ ಚೆನ್ನಾಗಿರುತ್ತೆ, ಬೇರೆಯವ್ರ ಹತ್ರ ಯಾಕೆ ಹೊಲಿಸ್ಬೇಕು ಅಂತ. ಹೊಲ್ದಿದ್ದಾಯಿತು, ನಾನು ಬ್ಲೌಸ್ ಹೊಲ್ದಿದ್ದಾಯಿತು. ಇವಾಗ ನೋಡಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ನಾನು ಬೇರೆಯವ್ರಿಗೆ ಯಾರಿಗೂ ಹೊಲ್ಕೊಡಲ್ಲ ಫ್ರೆಂಡ್ಸ್. ಇವತ್ತು ನಾನು ನನ್ನ ಬ್ಲೌಸ್ ಹೊಲ್ಕೊಂಡಿದ್ದೀನಿ, ನೋಡಿ ಯಾವ ಥರ ಇದೆ ಅಂತ. ಫಿನಿಶಿಂಗ್ ಎಲ್ಲ ನೀಟಾಗಿ ಬಂದಿದೆ, ಏನು ವ್ಯತ್ಯಾಸ ಇಲ್ಲ, ಕರೆಕ್ಟಾಗಿ ಬಂದಿದೆ. ನೋಡಿ ಈ ಸೀರೆ ನಾನು ಬ್ಲೌಸ್ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು ಫ್ರೆಂಡ್ಸ್. ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿ ಬಂದಿದೆ, ಮೆಜರ್ಮೆಂಟ್ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಹಾಕಿದಾಗ ನಾನು ತೋರಿಸ್ತೀನಿ ನಿಮಗೆ ವಿಡಿಯೋನ. ನೋಡಿ ಎಷ್ಟು ನೀಟಾಗಿದೆ ಬಂದಿದೆ, ಕರೆಕ್ಟಾಗಿ ಹೊಲ್ದಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ನಾಳೆ ನಮಗೆ ಮೀಟಿಂಗ್ ಇರುತ್ತೆ, ಅದಕ್ಕೆ ಬಟ್ಟೆ ಎಲ್ಲ ತೊಳೆದಾಕ್ಬಿಡೋಣ ಅಂತ ಬಟ್ಟೆ ಒಗಿತಾ ಇದ್ದೀನಿ. ವಾಶ್ ಮಾಡಿಬಿಟ್ಟು ಎಲ್ಲ ಹಾಕಿ ಇಟ್ಬಿಟ್ರೆ ಸಮಾಧಾನ, ಇಲ್ಲಾಂದರೆ ಕೆಲಸ ಆಗಲ್ಲ. ಸಂಡೇ ಅಂತ ಅಂದರೆ ಎಷ್ಟೊಂದು ಕೆಲಸ ಇರುತ್ತೆ. ಇರೋದು 3 ಜನ, ಬಟ್ಟೆ ಮಾತ್ರ ತುಂಬಾ ಬೀಳುತ್ತೆ, ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ.
ಬಟ್ಟೆ ತೊಳೆದು ಹಾಕ್ಬಿಟ್ರೆ ನಮ್ಮ ಮನೇಲಿ.
ಹಾಗಾಗಿ ಬಟ್ಟೆ ಎಲ್ಲ ತೊಳೆದು ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಯಜಮಾನ್ರು ಫೋನ್ ಮಾಡಿದರು, ಅಡುಗೆ ಏನಾದರೂ ಮಾಡು, ನಾನು ನೈಟು ಕೆಲಸ ಇರುತ್ತೆ, ನೈಟು ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಿರು, ಅಡುಗೆ ಮಾಡಿ ನಾನು ಬಂದು ತೊಗೊಂಡು ಹೋಗ್ತೀನಿ ಅಂತ ಫೋನ್ ಮಾಡಿದರು.
ಮತ್ತು ಇವತ್ತು ನಮ್ಮ ಯಜಮಾನ್ರದ್ದು ಸಚಿನ್ದು ಎಲ್ಲ ಯೂನಿಫಾರ್ಮ್ ಇತ್ತು, ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ ಮೋಡ ಬೇರೆ, ಬಟ್ಟೆ ಏನೋ ತೊಳೆದಾಕ್ಬಿಟ್ಟಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್.
ಹಾಗಾಗಿ ಬೇಗ ಬೇಗ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ.
ಹೇಗೋ ಒಣಗಾಕ್ಕೋತಿದ್ದೀನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ.
ಬಟ್ಟೆ ಎಲ್ಲ ತೊಳೆದಾಯಿತು, ನೀರೆಲ್ಲ ಹೆಚ್ಚಾಗ್ತಾ ಇದ್ದೀನಿ ಇವಾಗ.
ಕೋಟೆಲ್ಲ ಹಾಕಿದ್ದೀನಿ, ಒಣಗಾಕಿದ್ದೀನಿ.
ನಿನ್ನೆ ಹೋಗಿ ವಾಷಿಂಗ್ ಮಿಷಿನ್ ನೋಡ್ಕೊಬಂದ್ವಿ. ಒಂದು ವಾಷಿಂಗ್ ಮಿಷಿನ್ ತೊಗೊಬರೋಣ ಅಂತ. ತುಂಬ ಬಟ್ಟೆ ಬೀಳುತ್ತೆ, ಕೆಲ್ಸಕ್ಕೆ ಬೇರೆ ಹೋಗ್ತೀನಲ್ಲ, ಹಾಗಾಗಿ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ ತರೋಣ ಅಂತ ಹೋಗಿ ನೋಡ್ಕೊ ಬಂದಿದ್ದೀವಿ ಫ್ರೆಂಡ್. ತೊಗೊಂಬರ್ಬೇಕು. ಆನಂತರ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಆಯಿತು, ಒಂಥರ ಸಮಾಧಾನ ಆಯಿತು. ಆಮೇಲೆ ಕಾಳು ಹುಳಿ ಮಾಡೋಣ ಅಂತ ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ಅವರೆಕಾಳು ಹುಳಿ, ಬದನೆಕಾಯಿ ನಮ್ಮ ಮನೆಯದೇ ಗಿಡದಲ್ಲೇ ಬದನೆಕಾಯಿ ಬಂದಿತ್ತು. ಎರಡು ಬದನೆಕಾಯಿ ಹಾಕ್ಬಿಟ್ಟು ಅವರೆಕಾಳು ಹುಳಿನ ಎಳೆ ಎಳೆ ಕಾಯೆಲ್ಲ ಹಾಕ್ತಾಯಿ. ಅದಕ್ಕೆ ಉಪ್ಪು ಖಾರ ಅಷ್ಟೇ, ಏನೂ ಹಾಕಿಲ್ಲ ಮಸಾಲೆ. ಲೈಟಾಗಿ ಹಂಗೆ ಮಾಡಿದ್ರೇ ನಮ್ಮ ಯಜಮಾನ್ರಿಗೆ ಇಷ್ಟ. ಮಸಾಲೆ ಏನಾದರೂ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಎಲ್ಲ ಆದ ನಂತರ ಈ ಕಡೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ನಮ್ಮ ಗಿಡದ್ದೇನೆ ಅದು. ಸ್ವಲ್ಪ ಚೆನ್ನಾಗಿ ಬಾಡಿಸಿ ಆದ ನಂತರ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನೋಡಿ, ಕಾಳುಹುಳಿ ಕುದಿ ಬಂದಿದೆ, ಬೆಂದಿದೆ, ಸಾಕಿಷ್ಟು ಬೆಂದಿದ್ರೆ. ಸಾಂಬಾರು ನೋಡಿ ಈ ಥರ ಆಗಿದೆ, ಕುದೀತಾ ಇದೆ. ಹಾಗಾಗಿ ಒಗ್ಗರಣೆನೂ ರೆಡಿ ಆಯಿತು. ಇವಾಗ ಇದನ್ನು ಸಾಂಬಾರಿಗೆ ಹಾಕೊಳ್ಳೋಣ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಮಕ್ಕಳ ಇಂಜೆಕ್ಷನ್ ಎಲ್ಲನೂ ನಾವು ರಿಜಿಸ್ಟ್ರ್ ಇಟ್ಟಿರ್ತೀವಿ.
ಒಗ್ಗರಣೆ ಹಾಕಿಟ್ಟುಕೊಂಡು ಹಾಕ್ತಾ ಇದ್ದೀನಿ ಸಾಂಬಾರಿಗೆ. ಡೈಲಿ ಅಪ್ಡೇಟ್ ಮಾಡ್ಕೊಂಡು ನಮಗೆ ಮುಂದೆ ಯಾವಾಗಲಾದರೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾವೆಲ್ಲ ರಿಜಿಸ್ಟರ್ ಎಲ್ಲರೂ ಹಾಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಅದನ್ನೆಲ್ಲ ಡೈಲಿ ಅಪ್ಡೇಟ್ ಮಾಡಿಕೊಂಡ್ರೆ ನಮಗೆ ಮುಂದೆ ಒಳ್ಳೆಯದಾಗುತ್ತೆ.